ನರಗುಂದ ಟೌನ್ ಒಳಗೆ ನರಗುಂದಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗತ್ತೈತಿ ಸುರಕೊಡ ಗ್ರಾಮ. ಆ ಸುರಕೊಡ ಗ್ರಾಮದೊಳಗೆ ಒಂದು ಆರೋಗ್ಯ ಕೇಂದ್ರ ಅಲ್ರಿ ಇದು. ಆರೋಗ್ಯ ಕೇಂದ್ರ ಒಳಗೆ ಐತೆ ಸರ್ಕಾರಿ. ಹಾಂ, ಆರೋಗ್ಯ ಕೇಂದ್ರ ಒಳಗೆ ಒಂದು ಹಾವು ಬಂದತ್ತೆ ಅಂತೇಳಿ ಫೋನ್ ಹಚ್ಚಿದ್ರು ಡಾಕ್ಟರ್. ಅದಕ್ಕೆ ಅದು ಎಲ್ಲೈತೆ ನೋಡೋಣ. ಯಾಕಂತಂದ್ರೆ ಇದು ನಾಗರಾವ್ ಅಂತ ಅಂತ ಹೇಳ್ತಾರೆ. ಅದು ಯಾವ್ದು ಐತೆ ಅನ್ನೋದು ನೋಡೋಣ ರೀ. ಅದು ನಾಗರಾವ್ ಐತೋ ಯಾವ್ದೈತೆ ನೋಡಿದ್ರೆ.
ಅಲ್ಲಿ ಅವ ತಕೊಬರ್ರಿ, ಎಡಿನ ತಕೊಂಡ್ ಕೂತತೆ.
ಆಯ್ತು ಆಯ್ತು ಆಯ್ತು, ನಡ್ರಿ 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 ನಡ್ರಿ. ಯಾವ ಬಂದೈತ್ರಿ ಸರ್ ಅದು?
ಈಗ ಡಾಕ್ಟರ್ ಅದಾರಿ ಒಳಗ, ಡಾಕ್ಟರ್ ಸರ್ಕಾರಿ ಡಾಕ್ಟರ್
ಹೌದಾ? ಆಯ್ತು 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 ಆಯ್ತು. ನೋಡ್ರಿ, ಈಗ ದವಾಖಾನೆ ಚಲೋನ ಐತಿ ಸರ್. ಅದು ಚಲೋ ಇದ್ದ ಟೈಮ್ದಾಗ ಅದು ಏನು ಈ ಮುಂಗ್ಲಿ ಬಂದಿತ್ತೋ ಏನು ಅದಕ್ಕೆ ಬಂದಿತ್ತೋ ಏನೋ ಗೊತ್ತಿಲ್ಲ.
ಚಲೋ ಐತ್ರಿ.
ಅದು ಚಲೋ ಟೈಮ್ದೊಳಗನ ಬಂದತ್ತೆ ಅಂತಂದ್ರೆ ಅದು ಎಲ್ಲೈತೆ ನೋಡಿ. ನಮಸ್ಕಾರ ಸರ, ಯಾವ ಮನೆ ಸರ್ ಅದು? ಹೌದಾ? ಒಂದು ತಾಸು ಆತಂತ ಇಲ್ಲಿ ಹೊರಬೀಸ್ ಏನಾರ ಅದು ಬಂದಿರ್ಬೇಕ್ರಿ. ಅದು ಏನಾರ ಮುಂಗ್ಲಿ ಅಂಗಡಿಯಿಂದ. ಅದಕ್ಕೆ ನಮ್ಮ ಡಾಕ್ಟರ್ ಸರ್ ಇವರು ಫೋನ್ ಹಚ್ಚಿದ್ರೆ ನೋಡೋಣ ಸರ್. ನಡ್ರಿ ಸರ್ ಒಳಗಲ್ಲಿ.
ಸರಿ, ಹೊರಬರ್ರಿ ಹೆಣ್ಮಕ್ಳು.
ಇಲ್ಲಿ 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 ತಡ್ರಿ, ಇಲ್ಲಿ ತಡ್ರಿ, ಇಲ್ಲಿ ತಡ್ರಿ, ಇಲ್ಲಿ ಇಲ್ಲಿ ಇದು ಇಲ್ಲೆಲ್ಲ ಪೇಷಂಟ್ ಬಂದಾರ್ರಿ. ಅದು ಯಾ ಯಾವಾಗ ಬಂದೈತೋ ಹೆಂಗೆ ಬಂದೈತೋ ಗೊತ್ತಿಲ್ಲ. ಅದು ನಾಗರಾವ್ ಬಂದೈತೆ ಅಂತಾರೆ. ಹಾಂ, ನೋಡ್ರಿ ಅದು ಏನೈತದ ಒಂದು ಈಟ್ ಇಲ್ಲಿ ಇಲ್ಲಿ ತಡ್ರಿ ತಡ್ರಿ ತಡ್ರಿ. ಇದು ಇಲ್ಲಿ ನೋಡ್ರಿದ ಹೆಂಗಂದ್ರೆ ಅವ್ರಿಗೆ ಒಂದು ಈಟ್ ಸುಮ್ಮನೆ ಇರ್ರಿ, ಎಲ್ಲಾರು ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು. ನೋಡ್ರಿದ ಇಲ್ಲಿ ಅದು ಹಾವು ಅದ ನೋಡ್ರದ ಇಲ್ಲಿ ಯಾವ ನಮೂನಿ ಬಿಗ್ ಸೈಜ್ ಹಾವು ಐತಿ ನಾಗರಾವು. ಯಾಕಂದ್ರೆ ಎಲ್ಲರೂ ಸಿಬ್ಬಂದಿ ಇದ್ದ ಟೈಮ್ದಾಗ ಡಾಕ್ಟ್ರು ಕುಂತಾರ. ಅದು ಯಾ ಯಾ ಕಡೆ ಬಂತು ಸರ್? ಅದು
ಬಾಗಲಾಗಿದ್ದಾರೆ.
ಬಾಕಲಾಗಿಂದ ರೀ. ಪೇಷಂಟ್ ಎಲ್ಲರೂ ಇದ್ರೆ, ಪೇಷಂಟ್ ಎಲ್ಲರೂ ಇದ್ರು.
ಪೇಷಂಟ್ ಆದ್ರೆ ನಾ ಒಬ್ಬನೇ ಕೂತಿದ್ದೇನ್ರಿ ಇಲ್ಲಿ, ಇಲ್ಲೇ ಬರ್ತದ.
ಹಾಂ, ಓ ಹೋ ನೋಡ್ದ ಅದ.
ಅದು ಬುಸ್ ಮಾಡತ್ತಾನ ಎದ್ದೇನ.
ಹಾಂ ಹಾಂ, ಯಾಕ್ರಿ ಯಾಕ್ರಿ ಏನು ಏನಾಗ್ಯದ ರೀ ಅದೇ? ಯಾಕಂತಂದ್ರೆ ಅದು ಭಯಂಕರ ಡೇಂಜರ್ ಹಾವು ಸರ್ ಅದು. ಇದು ಕಡದ್ರೆ ಸರ್ಕಾರಿ ಆಸ್ಪತ್ರೆ ಒಳಗೆ ಸಿಗ್ತೈತೆ ರೀ ಅದ್ರ ಸ್ನೇಕ್ ಆ್ಯಂಟಿವೆನಮ್. ಅದಕ್ಕೆ ನಾವೆಲ್ಲರೂ ಏನು ಮಾಡ್ಬೇಕು, ಕಡ್ದಾಗ ಯಾವುದೇ ಜಾದು ಮಂತ್ರಕ್ಕೆ ನೀರು ಕುಡ್ಸಿನ್ನೆ ಖಾರ ತಿನ್ಸಿನ್ನೆ ಅಂತ ಯಾವುದು ಮಾಡಕ್ಕೆ ಹೋಗ್ಬಾರ್ದು ರೀ. ಏ ಅಲ್ಲಿ ಹೋಗ್ರಿ ನೀರು ಕುಡಿಸ್ತಾರ ದೇವ್ರ ಕಡೆ ಅಲ್ಲಿ. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆ ಒಳಗೆ ಇದ್ರದ್ದೇ ಆದಂಥ ಒಂದು ಸ್ನೇಕ ಆ್ಯಂಟಿವೆನಮ್ ಮಾಡಿರ್ತಾರೆ ಅವರು. ಇದ್ರ ವಿಷಯ ತೊಗೊಂಡ ಅದ್ರದ್ದು ಔಷಧ ಮಾಡಿರ್ತಾರೆ ಸರ್ಕಾರಿ ಆಸ್ಪತ್ರೆ ಒಳಗೆ. ತೋರಿಸ್ಕೋಬೇಕ್ರಿ. ಅಂದ್ರೆ ಅದು ಉಳಿತಾನ ಮನುಷ್ಯ, ಇಲ್ಲ ಅಂದ್ರೆ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೋಡ್ರಿ ಅದ ಬಿಗ್ ಸೈಜ್. ಓ ನೋಡ್ರದ ನೋಡ್ರದು. ಓ ಹಲೋ ನೋಡ್ರದ. ಯಾಕಂದ್ರೆ ಅದು ಭಯಂಕರ ರೋಷ ಐತ್ರಿ ಅದು. ಹಾಂ, ಹೀಗಾಗಿ ಅದಕ್ಕೆ ಅದನ್ನು ಒಂದು ಹಾಕಿ ಕ್ಯಾಚ್ ಮಾಡ್ಬೇಕಾಗೈತೆ. ಭಯಂಕರ ಅಗ್ರೆಸಿವ್ ಆಗೈತೆ ಅದು. ಹಾಂ, ಏನಾಯ್ತು ಇಲ್ಲ ಏನು. ಹಾಂ ಹಾಂ ಹಾಂ, ಹೀಗಾಗಿ ಅದಕ್ಕೆ ಹಾಂ ಏ ಬರ್ತೈತ್ರಿ ಇದ ತಡ್ರಿ ತಡ್ರಿ.
ನೋಡಿ ಹೆಂಗ್ ನೋಡ್ರಿ.
ಹಾಂ, ಯಾಕಂದ್ರೆ ಭಯಂಕರ ರೋಷ ರೋಷ. ಹಾಂ, ಯಾಕಂತಂದ್ರೆ ಇದ್ರ ರೋಷ ಹೆಂಗಿರ್ತೈತೆ ಅಂದ್ರೆ ಅಷ್ಟು ಇದು ಇರ್ತೈತೆ ರೀ. ಹಾಂ, ಹಿಂಗಾಗಿ ಇಲ್ಲಿ ಕುಂತೈತ್ರಿ. ಇದನ್ನು ಕ್ಯಾಚ್ ಮಾಡೋಣಂತ, ಯಾಕಂದ್ರೆ ಅಗದಿ ಅಗ್ರೆಸಿವ್ ಆಗೈತ್ರಿ ಇದು ಹಾವು. ಅದ್ರ ನಾಗರಹಾವು ಭಯಂಕರ ವಿಷಕಾರಿ ಹಾವು ಇದು. ಅದ್ರೊಳಗೆ ನ್ಯೂರೋಟಾಕ್ಸಿನ್ ವಿಷ ಇರ್ತೈತಿ. ಇದು ಕಡ್ದಾಗ ಮಾತ್ರ ಜಿಲ್ಲಾ ಆಸ್ಪತ್ರೆ ಕೆ ಎಮ್ ಸಿ ಒಳಗೆ ತೋರಿಸ್ಬೇಕು. ಇದನ್ನು ರೆಸ್ಕ್ಯೂ ಮಾಡಿ ಕ್ಯಾಶೆ ಬೇರೆ ಕಡೆ ಹೋಗಿ ಅದನ್ನು ಇದನ್ನು ರಕ್ಷಣೆ ಮಾಡಿ ಕ್ಯಾಶೆ ಅದು ಬೇರೆ ಕಡೆ ಬಿಡೋ ಜಾಗಕ್ಕೆ ವ್ಯವಸ್ಥೆ ಮಾಡೋಣ ಸರ. ಇದನ್ನು ಸರ ಇದು ನೋಡಿ ಕಂಟಿನ್ಯೂ ಮಾಡ್ತೀರಿ? ಯಾರು ಹೇಳ್ತೀರಿ ಇದನ್ನು? ಅಡ್ಡ ಮಾಡ್ಬೇಕು ಸರ.
ಹಿಂಗ್ಯಾಕ್ಲ?
ಹಾಂ, ಇಷ್ಟ ನೀರು ಇಟ್ಟ ನಾನು ನೋಡ್ತೀರಿ. ಚಲೋ ಐತಿ, ಚಲೋ ಐತಿ, ಚಲೋ ಐತಿ.
ಚಲೋ.
ಇದು ಭಾಳ ಅಗ್ರೆಸಿವ್ ಆಗೈತಿ ಇದು ಹಾವು.
ಪೂರ ಮಾಡ್ಲೇನ್ರಿ ಅದನ್ನ?
ಅದನ್ನ ರೆಸ್ಕ್ಯೂ ಮಾಡಿ ಕ್ಯಾಶೆ ಒಂದು ಹೊರಗಡೆ ಹೊರಗೆ ಹಾಕ್ತೀನಿ, ಅಲ್ಲೇ ಇದು ಮಾಡ್ತೀನಿ.
ದವಾಖಾನೆ ಹಾವು
ಯಾಕಂದ್ರೆ ಅದು ಹಾವು ಹಾವು ಅಂದ್ರೆ ಭಯ ಸರ.
ಒಂದ್ ನಿಮಿಷ ರೀ, ಎಲ್ಲರೂ ಹೊರಗೆ ಹಾಕ್ರಿ ಮೊದಲ.
ನೀವು ಹೊರಗೆ ನಡೆದು ಬಿಡ್ರಿ, ನಾ ತೊಗೊಂಬರ್ತೀನಿ. ನೀವು
ಎಲ್ಲರೂ ಹೊರಗೆ ಹಾಕ್ರಿ, ಎಲ್ಲರೂ ಹೊರಗೆ ಹಾಕ್ರಿ.
ನಾ ಹೇಳಾಕತ್ತಿದ್ದೇನ್ರಿ
ಬಿಡ್ರಿ, ಎಲ್ಲರೂ ಹೊರಗೆ ಹಾಕ್ರಿ ಮೊದಲು, ಹೊರಗೆ ಹಾಕ್ರಿ ಎಲ್ಲರೂ. ನಡ್ರಿ ಹೊರಗೆ ನಡ್ರಿ. ನಡ್ರಿ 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 ನಡ್ರಿ.
ಅದ.
ಪೆಪ್ ಬಿಟ್ಟದ, ಪೆಪ್ ಬಿಟ್ಟರೆ ಅದು ಸುಟ್ಟಾತ್ರಲ್ಲಿ. ಹ್ಞೂ
ಎಸ್, ಹೇಳ್ರಿ ಇದನ್ನ ಇಷ್ಟೇ ಹೇಳ್ರಿ.
ನೋಡ್ರಿ ಹಂಗೆ ಮಾಡಿ ಸುಟ್ಟಾಕತ್ತಲ್ಲೇ. ಹ್ಞೂ ಬರೋಣ ಒಳಗೆ.
ದೊಡ್ಡ ಧೈರ್ಯಪ್ಪ.
ಹ್ಞೂ ಒಳ್ಳೆ ಕರೆ.
ನೋಡ್ರಿ, ಸಾವ್ಕಾಶ ಸಾವ್ಕಾಶ ಸಾವ್ಕಾಶ.
ಹೋರಿ
ಅದು ವಿಡಿಯೋ ಶೂಟಿಂಗ್ ಮಾಡ್ತಾರೆ.
ನೋಡ್ರಿ.
ನಡ್ರಿ ನಡ್ರಿ ಹೊರಗೆ.
ಸರಿ, ನೀವ
ಸರಿ ಸರಿ.
ಸರ್ ಸರ್ ನೀವು ಭಾಳ ಡೇಂಜರ್ಸ್ ಇರ್ತೈತಿ ಇದು ಹಾವು.
ಬರ್ರಿ.
ತಮ್ಮ ಕರೆಕ್ಟಾಗಿ ಮಾಡಿ ನೀನು. ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ, ಎಲ್ಲಾರ್ಗು ತಗೋ ಇಲ್ಲಿ ಹೇಳ್ತೀನಿ. ಪೂರ ಬರ್ಬೇಕು. ಯಾಕಂತಂದ್ರ ಹಾವು ಅಂದ್ರ ಬಯಸ್ರ ಮಂದಿಗೆ. ಅದಕ್ಕೆ ಯಾರು ಇದನ್ನ ಬಡಿಬಾರ್ದ್ರಿ. ಯಾಕಂದ್ರ ರೈತರ ಮಿತ್ರ ಅಂತೇಳಿ ಅನ್ಸ್ಕೊಂಡೈತಿ. ಇದು ಇರೋದು ಸಹಜ, ಇದು ಇರ್ಬೇಕ್ರಿ ಪರಿಸರ ಒಳಗ. ಇದೆಷ್ಟು ಇರ್ತೈತಿ ಅಷ್ಟು ನಮ್ಮ ಪರಿಸರ ಚಲೋ ಕೊಡ್ತೈತ್ರಿ. ಇಲಿ ಹೆಗ್ಗಣ ತಿಂದ ಇದು ಏನ್ ಮಾಡ್ತೈತಿ, ನಮ್ಮನ್ನ ಪರಿಸರನ ಚಲೋ ಕೊಡ್ತೈತ್ರಿ.
ಅದಕ್ಕಿಂತ ಮೇನ್ ಇದರಿಂದಲ್ಲ ನಾವು ಎಂಟಿ
ಅದಕ್ಕೆ ಏನು ಸರ?
ಔಷಧ ಇದರಿಂದ
ಈಗ ಮೆಡಿಸಿನ್ ರೆಡಿ ಆಗಿ ಬರೋದು ಇದರಿಂದಾನೇ ರೀ. ಅದು ನಾಳೆ ಕಡ್ದಾಗ ಇದರಿಂದನ ಔಷಧಿ ಮಾಡ್ಕ್ಯಾಸಿ ಅದಕ್ಕೆ ಜನರಿಗೆ ಹಾಕ್ತಾರೆ ಸರ್. ಹಾಂ, ಹಿಂಗಾಗಿ ಅದಕ್ಕೆ ದಯವಿಟ್ಟು ನಾವು ಯಾರು ಬಡಿ ವ್ಯವಸ್ಥೆ ಮಾಡಬಾರ್ದ್ರಿ. ಯಾಕಂದ್ರೆ ರಕ್ಷಣೆ ಮಾಡಿದ್ರೆ ನಿಮಗೂ ಒಳ್ಳೇದು, ನಮಗೂ ಒಳ್ಳೇದು, ಪರಿಸರನ ಚಲೋ ಸಿಗ್ತೈತ್ರಿ. ಯಾಕಂತಂದ್ರೆ ಎಲ್ಲರೂ ಇದನ್ನ ರಕ್ಷಣೆಗಾಗಿ ಮುಂದಿರ್ಬೇಕು ನಾವು. ಅಂದ್ರೆ ನಮ್ಮ ಪರಿಸರ ಚಲೋ ಕೊಡ್ತಾರೆ. ನಾವು ಮಾಡಿ ಅಂತೇಳಿ ಯಾರ ಅದನ್ನ ಮಾಡೋದಾಗ್ಲಿ ಹಿಡಿಯೋದಾಗ್ಲಿ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಗರುಡ ರೇಖೆ ಐತಿ, ಅದೈತಿ ಅಂತೇಳಿ ಸುಳ್ಳ ಹಿಡಿಯಕ್ ಹೋಗಿ ಅದಕ್ಕೆ ಭಾಳ ಅನ್ಯೋನ್ಯ ಆಗಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಅದ ಶೇಕ್ ಆಗೋ ಮೂಮೆಂಟಿಗೆ ಅಷ್ಟೇ ಹೆಡೆ ಹತ್ತತ್ರಿ ಅದು. ಮತ್ತೆ ಹೆಡೆ ಹತ್ತಕ್ಕೆ ಸಾಧ್ಯನೇ ಇಲ್ರಿ ಅದು. ಹಾ? ಯಾಕಂದ್ರೆ ಶೇಕ್ ಆಗೋ ಮೂಮೆಂಟಿಗೆ ಅಷ್ಟೇ ಎತ್ತ ಎದ್ದು ನಿಂದಿರ್ತೈತ್ರಿ ಅದು. ಆ ಡಬ್ಬಿ ಗುಚ್ಚ ಎಲ್ಲೈತ್ರಿ?
ಹಾಕೋಗ್ರಿ.
ತೊಗೊಂಬರ್ರಿ, ಒಗಿರಿ ಒಗಿರಿ ನೀವು. ಏ ಕಬಿಡ್ರಿ ಒಗಿ.
ಅವರೆಲ್ಲ ನೀವು ಅದು ಹೊರಗೆ ಗಸಕನ ಬರ್ತೈತೆ ಅದು.
ಮತ್ತೆ ಹೊಳಿ ಬರ್ತೈತಿ ಅದು.
ನೀವು ಹೊರಗೆ ಹೋಗ್ರಿ, ನೀವು ಹಾಕ್ಲಕ್ ಹೋಗ್ಬಾರ್ದು ಅವ್ರು ಹಾಕ್ತಾರೆ.
ಅಲ್ರಿ, ಹಾಕಂದ್ರೆ ಏನ್ರಿ ಅದು? ಹಂಗ ಬಂದ್ರ ನಾ ಏನ್ ಹೇಳಿ ಇಷ್ಟೊತ್ತ ನಾನು ಅಲ್ರಿ, ಹೊರಗಲ್ರಿ.
ಅವ್ರ ಹಂಗೆ ಹೇಳ್ತಾರೆ.
ಹಂಗ ಹಂಗ ಬಂದ್ರಿ ಏನ್ರಿ ಅದ? ನಾ ಡಬ್ಬಿ ಹೋಗಿ ಏನಾಗತ್ತೀನಿ ಅಂದ್ರೆ ನಿಮ್ಮ ಜೀವದ ನನ್ನ ನನಗೆ ಜವಾಬ್ದಾರಿ ಇರ್ತೈತ್ರಿ ಅದು. ಹಾ, ಯಾಕಂತಂದ್ರೆ ಅದನ್ನು ಭಾಳ ಕೇರ್ಫುಲ್ಲಾಗಿ ಹಿಡಿಬೇಕ್ರಿ. ಅದು ಎಷ್ಟು ವಿಷಕಾರಿ ಅಂತಂದ್ರೆ ಅದು ನಮಗೆ ಕಡಿದ್ರೂ ಅದು ಅದ್ರ ಔಷಧ ಸಿಗಲಿಲ್ಲ ಅಂತಂದ್ರೆ ನಾನಾದರೂ ಸಾಯುದ, ಯಾರಾದರೂ ಸಾಯುದ್ರ. ಬ್ಲಡ್ಡಿಗೆ ಹತ್ತಿ ಅಂತಂದ್ರೆ ಅದ್ರಾಗಿಂದ ಏನಾಗುತ್ತೆ, ನರ್ವಸ್ ಸಿಸ್ಟಮ್ ಅದು ಬಂದ ಮಾಡ್ತೈತೆ ರೀ. ಅದಕ್ಕೆ ನಾವು ಯಾವಾಗಲೂ ಅದ್ರ ಹಾವು ಈಗ ನೋಡಿದ ತಕ್ಷಣ ಯಾಕೆ ದೂರ ಎಂಬನ ಇರ್ಬೇಕು ರೀ ನಾವು. ಯಾವುದೇ ಹಾವು ಕಾಣಲಿ, ಇದು ಹಾವು ಅಂತಲ್ಲ, ಯಾವುದೇ ಹಾವು ಕಂಡ್ರು ನಾವು ದೂರ ಎಂಬೆಗೆ ನೋಡಿ ಯಾರ ಸ್ನೇಕ್ ಎಕ್ಸ್ಪರ್ಟ್ ಇದ್ದಾರನ್ನ ಅವರು ಅದ್ರೊಳಗೆ ನುರ್ತಂತಾರನ್ನ ಕರೆಸಿ ಅದನ್ನು ರಕ್ಷಣೆ ಮಾಡಿ ಕ್ಯಾಸಿ ಅದನ್ನು ಪರಿಸರ ಒಳಗೆ ಬಿಡುವ ವ್ಯವಸ್ಥೆ ನಾವು ಮಾಡ್ಬೇಕು ರೀ. ಇಲ್ಲ ಅಂತಂದ್ರೆ ಯಾರು ಹಂಗದಾರ ಹಿಂಗದಾರ ಅಂತೇಳಿ ಕರೆಸಿ ನೀವು ನಿಮ್ಮ ಜವಾಬ್ದಾರಿ ಇರ್ತೈತೆ ಅದು. ಅವಂಗೆ ಏನು ಕಿನಾರ ಆದರೂ ಮನೆಯವ್ರ ಜವಾಬ್ದಾರಿ ಎಲ್ಲ ಅವ್ರ ಮ್ಯಾಗ ಹೊತ್ತು ಹೋದಕತ್ತಿ. ಹಂಗೆ ಅವ ಅದನ್ನ ತಡಿ ಅಂತೇಳಿ ಇವ್ನು ಕರ್ದಾನ ಅಂತೇಳಿ ಹಿಂಗೆ ಮಾಡಿ ಕ್ಯಾಸಿ ಅದನ್ನ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಅದಕ್ಕೆ ಇದನ್ನೆಲ್ಲರಿಗೂ ಅಭಿನಂದನೆ ಹೇಳಬೇಕು ನಮ್ಮ ಡಾಕ್ಟರ್ ಸಾಹೇಬ್ರಿಗೆ. ಯಾಕಂದ್ರೆ ಅವ್ರು ಕುಂತಾಗ ಇದು ಬಿಡ್ಬೇಕು ಇಬ್ರಿಗೂ ಅಷ್ಟ್ರಿಗೂ ಈ ಸುರ್ಕೋಡ್ ಜ ಗ್ರಾಮಗಳಿಗೆ ನಾನು ಎಲ್ಲರಿಗೂ ಅಭಿನಂದನೆ ಹೇಳ್ತೇನೆ. ನಂದು ಹಾಗೆ ಒಂದು ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ ಯೂಟ್ಯೂಬ್ ಚಾನಲ್ ಮಾಡೇನಿ ಸರ. ಆ ಯೂಟ್ಯೂಬ್ ಚಾನಲ್ ಒಳಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಮತ್ತೊಬ್ರಿಗೆ ಶೇರ್ ಮಾಡಿ, ಅದನ್ನು ಹೆಚ್ಚಾನ ಹೆಚ್ಚು ಸಬ್ಸ್ಕ್ರೈಬ್ ಮಾಡುವಂಥದ್ದು ಪ್ರಯತ್ನ ಮಾಡಿರಿ. ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.